ಕ್ವಾರ್ಟರ್ಸ್ ಇದ್ದೆ ಜಸ್ಟ್ ಒಂದು ಎರಡುನೂರು ಮೀಟ್ರ್ ಅಲ್ಲಿ ಟರ್ನ್ ಇತ್ತು. ಟರ್ನ್ ಯಜಮಾನಿ ಸ್ಕೂಲ್ ವ್ಯಾನ್ ಬಂತು. ವ್ಯಾನ್ ಅದು ಸ್ಲೋ ಇತ್ತು, ಫಾಸ್ಟ್ ಏನಿರಲಿಲ್ಲ. ಸ್ಲೋ ಬಂದು ನಾನು ಲೆಫ್ಟ್ ನಿಲ್ಲಿಸಿದೆ. ನೀನು ನಿಲ್ಲಿಸ್ತಾನೆ ಹೆಂಗೂ ಡ್ರೈವರ್ ನಿಲ್ಲಿಸ್ತಾನೆ ಅಂತೇಳಿ ಅವ್ನು ನಿಲ್ಲಿಸ್ಲೇ ಇಲ್ಲ. ಹಂಗೆ ನೋಡಿನೂ ಮ್ಯಾಲೆ ಹಾಕೊಂಬಂದ. ಅಲ್ಲಿ ಟಚ್ ಆದ್ರೂ ಹಂಗೆ ಪೂರ ನಿಲ್ಲಿಸ್ತದೆ, ಹಂಗೆ ಮುಂದೆ ಬಂದ ಅವ್ನು.
ಹಾಂ.
ಅಷ್ಟೊತ್ತಿಗೆ ಅಲ್ಲಿ ಅಲ್ಲಿ ಆಟೋ ಹಿಂದೆ ಎಲ್ಲೇ ಗುದ್ಕೊಂಬಂದಿದ್ನಂತೆ ಅವನು. ಆ ಸ್ಪೀಡಲ್ಲಿ ಅವ್ನು ಹಂಗೆ ಬಂದಿರ್ತಾರೆ ಅವನು.
ಓ, ಮತ್ತಿನ್ನೊಂದು ಮಾಡ್ಕೊಂಡು ಇಲ್ಲಿ ಬಂದವನು.
ಹಾಂ, ಹಿಂದ್ಗಡೆ ಅಲ್ಲಿ ಅಲ್ಲಿ ಕೊಲೀಗ್ಸ್ ಎಲ್ಲ ಹೇಳಿದ್ರು ನಮ್ಗೆ, ಈ ಥರ ಆಗಿದೆ, ಅಲ್ಲಿ ಆಟೋ ಟಚ್ ಮಾಡ್ಕೊಂಬಂದಿದ್ದಾನೆ, ಅದಕ್ಕೆ ಅವ್ನು ಸ್ಪೀಡ್ ಬಂದಿದ್ದಾನೆ, ಇಲ್ಲಿ ಬಂದು ಇಲ್ಲಿ ನಿಲ್ಲಿಸಿಲ್ಲ ಅವನಿಗೆ, ಬಿಡ್ತಾರೆ ಅಂತೇಳಿ ಅಂತೇಳಿ ಆ ಥರ ಮಾಡಿದ್ದಾನೆ ಸರ್.
ಹಾಂ ಹಾಂ
ನಮ್ಗೆ ನಾನು ನಿಲ್ಲಿಸ್ತಾನೆ ಅಂತ ಧೈರ್ಯದ ಮೇಲೆ ನಾನು ನಿಲ್ಲಿಸಿದ್ದೆ, ಬಟ್ ನಿಲ್ಲಿಸಲೇ ಇಲ್ಲ ಅವನು. ನಿಲ್ಲಿಸಿದ್ದೆ, ಅವ್ರು ಬ್ರೇಕ್ ಮಾಡಿದ್ರೆ ನಮ್ಮ ಮಗು ಉಳಿತಿತ್ತು ಸರ್. ಇಬ್ಬರು, ನಮ್ಮ ಅಣ್ಣನ ಮಗಳು ಮತ್ತು ನನ್ನ ಮಗಳು ಸರ್.
ಹಾಂ. ಸ್ಕೂಲಿಗೆ ಬಿಟ್ಟು
ಅಂದ್ರೆ ಅವನ ಹಿಂದೆನೂ ಯಾರಿಗೋ ಗುದ್ಸ್ ಬಂದ್ಬಿಟ್ಟಿದ್ದಾನೆ.
ಗುದ್ದಿಸಿ ಬಂದಿದ್ದಾನೆ ಸರ್. ಅಲ್ಲಿ ಆಟೋದಲ್ಲಿ ಅಲ್ಲಿ ಪಕ್ಕದವ್ರು ಹೇಳಿದ್ರು, ಅವನು ಅಲ್ಲಿಂದ ಆಟೋದಲ್ಲಿ ಗುದ್ದಿಸಿ.
ಅಂದ್ರೆ ಕೂರ್ಗ್ ಹಿಡ್ದಿದ್ದಾನ ಸರ್?
ಅದೇ ಸರ್, ಅವರು ಅಲ್ಲಿ ಲೋಕ ಸ ಇವರು ಚೆಕ್ ಮಾಡ್ತಾಯಿದ್ರು ಸರ್ ಅಲ್ಲಿ.
ಅಣ್ಣ, ನಾನೇ ಮಾತಾಡ್ತಿದ್ದೀನಿ ಅಣ್ಣ.
ಹಾಂ ಹಾಂ.
ಹಾಂ,
ಡಿ ಡಿ ಏನು ಚೆಕ್ ಮಾಡಿದಾಗ ಡಿ ಡಿ
ಡಿ ಡಿ ಅದು ಗೊತ್ತಿಲ್ಲ ಸರ್.
ಅವ್ರ ತಂದೆ
ಅವ್ರನ್ನ ಸ್ಟೇಷನ್ ಕರ್ಕೊಂಡು ಹೋಗಿ ಸರ್, ನಾವು ಹಂಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ವಿ ಸರ್. ನಮ್ಮ ಭಯದಲ್ಲಿ ಇಬ್ಬರು ಮಕ್ಕಳು ಕಾಲೇಜ್ ಸರ್, ನಮ್ಮ ಅಣ್ಣನ ಮಗಳು ಮತ್ತು ನನ್ನ ಮಗಳು ಸರ್.
ಸಿಕ್ಕದನ ಸರ್? ಅವನು ಸಿಕ್ಕದ್ನ ಆಮೇಲೆ?
ಸ್ಟೇಷನ್ಗೆ ಕರ್ಕೊಂಡು ಹೋಗಿದ್ದಾರೆ ಸರ್. ಅಲ್ಲೇ ನಾನು ಬೈದ ಅವನಿಗೆಲ್ಲ, ನಾನು ಬೈದೆ, ಬ ಕೊಲೀಗ್ಸ್ ಅಲ್ಲೆಲ್ಲ ಬೈದೆ ಸರ್. ಅವರೇ ನೋಡಿ ನಿಲ್ಲಿಸಿ ಮತ್ತೆ ಇದು ಮಾಡಿದ್ರು ಸರ್ ಮಗಳು.
ಅಂದ್ರೆ ನೀವು Accident ಮಾಡಿದ್ಮೇಲೂ ನಿಲ್ಸ್ದಂಗೆ ಹೊಂಟ ಹೊಡಗ್ ಹೋಗ್ತಾ ಇದ್ದ ಅವನು.
ಇಬ್ಬರು ಅದೇ ಹಾಸ್ಪಿಟ್ಲಾಗ ಏನಾರ
ಇಲ್ಲ, ನಿಲ್ಲಿಸಿದೆ ಸರ್ ಮುಂದೆ ಅವನು ಅಲ್ಲಿ ಅಷ್ಟೊತ್ತಿಗೆ ಫ್ರಂಟ್ ಸರ್.
ಸರ್, ಮಕ್ಕಳನ್ನ ಹಿಂಗಾದ್ರೆ ಆಸ್ಪತ್ರೆಗೆ ಏನಾರು ತಗೊಂಡೋಗ?
ಅಲ್ಲಿ ಸುರೇಶ್ ಹಾಸ್ಪಿಟ್ಲ್ ತೊಗೊಂಡೋದ್ವಿ ಸರ್ ನಾನು. ಮತ್ತು ನಮ್ಮ ಅಣ್ಣನ ಮಗಳು ನಮ್ಮ ಹಾಸ್ಪಿಟ್ಲ್ ಇದೆ ಯಡಿಯೂರದಲ್ಲಿ, ಅಲ್ಲಿ ತೊಗೊಂಡೋದ್ವಿ.
ಹಾಂ ಹಾಂ.
ಅಷ್ಟೊತ್ತಿಗೆ ಅವರು ಒಂದು ಅರ್ಧ ಗಂಟೆ ಆದಮೇಲೆ ಹಾರ್ಟ್ ಬೀಟ್ ಬರುತ್ತೆ, ವೇಟ್ ಮಾಡಿ ನೆಕ್ಸ್ಟ್ ಮಣಿಪಾಲ್ ಹಾಸ್ಪಿಟ್ಲಿಗೆ ಬರ್ಕೊಡ್ತೀವಿ ಅಂತಿದ್ರು. ಅಲ್ಲಿ ಕರ್ಕೊಂಬಂದು ಅಷ್ಟೊತ್ತಿಗೆ ಇವಳು ನಮ್ಮ ಆರೋಗ್ಯಲಿಂದ ಕ್ಲೌಡ್ ನೈನ್ ಕರ್ಕೊಂಡು ಹೋದ್ವಿ ನಮ್ಮ ಅಣ್ಣನ ಮಗಳು. ಅವಳು ಅಷ್ಟೊತ್ತಿಗೆ ಅವರು ಒನ್ ಅವರ್ ಟ್ರೈ ಮಾಡಿದ್ರು. ಅಷ್ಟೊತ್ತಿಗೆ ಅವ್ರು ಹಾರ್ಟ್ ಬೀಟ್ ಏನು ರೆಸ್ಪಾನ್ಸ್ ಮಾಡಲಿಲ್ಲ. ಹಂಗಾಗಿ ಅವರು ಇಲ್ಲ ಸರ್, ಏನು ಮಾಡೋಕ್ಕಾಗಲ್ಲ ಅಂತ ಅವರು ಬಂದರು.
ಎಲ್ಲಿ ಎಲ್ಲಿ ಏಟಾಗಿತ್ತು ಮಗುಗೆ ಸರ್?
ಮನೆಯಿಂದ ಎಷ್ಟು ದೂರ ಹೋಗಿದ್ರಿ ಸರ್?
ಮನೆಯಿಂದ ಜಸ್ಟ್ ಎರಡುನೂರು ಮೀಟ್ರ್ ಅಷ್ಟೇ. ನಮ್ಮ ಮನೆಯಿಂದ ಕ್ವಾರ್ಟರ್ಸ್ ಇದೆ ಎರಡುನೂರು ಮೀಟ್ರ್.
ಹಾಂ ಹಾಂ.
ಹಾಲು ಮೊಸರು ಅಂಗಡಿಗೆ ಹೋಗ್ತಾಯಿದ್ವಿ. ಸ್ಕೂಟಿಯಲ್ಲಿ ಕುಣ್ಸ್ಕೊಂಡು ಆ ಗಾಡಿ ನೋಡಿ ನಾನು ನಿಲ್ಲಿಸಿದೆ ಸರ್.
ಓ, ಇಬ್ಬರನ್ನ ಕರ್ಕೊಂಡು.
ನಾನು ನಿಲ್ಲಿಸಿ ಹೆಂಗೆ ನಿಲ್ಲಿಸ್ತಾನಲ್ಲ, ಸ್ಟಾಪ್ ಮಾಡ್ತಾನ ಧೈರ್ಯದ ಮೇಲೆ ನಿಲ್ಲಿಸಿದ್ವಿ.
ಹ್ಞೂ
ಅವ್ನು ನಿಲ್ಲಿಸ್ಲಾರ್ದೆ ಹಂಗೆ ಪೂರ ಮೇಲೆ ಹರ್ಕೊಂಬಂದ್ಬಿಟ್ಟ.
ಹ್ಞೂ. ಹಾಂ ಹಾಂ.
ನಿಮಗೂ ಒಂದು ಸ್ವಲ್ಪ ಲೆಫ್ಟಿಗೆ ಜಾಗ ಇತ್ತು, ಒಂದು ಒಂದು ಅರ್ಧ ಮಾರ ಜಾಗ ಇತ್ತು,
ನೀವು ಆದರೂ ಗಾಡಿ ನಿಲ್ಲಿಸ್ತೀರಲ್ಲ ಸರ್?
ನಾನು ನಿಲ್ಲಿಸಿದ್ವಿ ಸರ್, ನಾನು
ನೀವು ನಿಲ್ಸ್ಬಿಟ್ರಿ ಗಾಡಿನ.
ಅಲ್ಲ ಅಲ್ಲ, ಮಾತಾಡ್ತಾರೆ ನೋಡಿ, ಅವ್ರ ತಂದೆ ಮಾತಾಡ್ತಾವ್ರೆ.
ನಿಲ್ಲಿಸಿದ್ದೀನಿ, ಗಾಡಿ ನಿಲ್ಲಿಸ್ಬಿಟ್ಟೆ ನಾನು. ಅವನು ಅವನು ಸ್ಲೋ ಮಾಡ್ತಾನೆ ಅಂತೇಳಿ, ಸ್ಲೋ ಮಾಡ್ತಾನಂತ ನಿಲ್ಲಿಸ್ಬಿಟ್ಟೆ ಸರ್ ನಾನು.
ಎಲ್ಲಿ ಏಟಾಗಿದೆ ಸರ್?
ಅವ್ರ ತಂದೆ ಮಾತಾಡ್ತಾವ್ರೆ, ಬೈಟ್ ಬರ್ತೈತೆ ನೋಡಿ.
ನಮ್ಮ ತಲೆಗೆ ಏಟು ಬಿದ್ದು, ತಲೆಗೆ ಮತ್ತು ಎದೆಗೆ ಟೈರ್ ಹತ್ಸಿಬಿಟ್ಟೆ.
ಟೈರ್ ಹಚ್ಬಿಟ್ಟ
ನಾನು
ಹಾಂ, ಅವ್ರ ತಂದೆ ಮಾತಾಡ್ಸೋರು, ಮಗು ತಂದೆ.
ಅಂದ್ರೆ ನೀವು ಗಾಡಿನೂ ಇದ್ರ ಕಡೆಗೆ ಬಿದ್ದು.
ನಾನು ಏನು ಮಾಡಿ ಹಿಂಗೆ ನಿಂತ್ಕೊಂಡು ನಿಂತ್ಕೊಂಡು ನೋಡಿದ್ದೀನಿ.
ಅಲ್ಲ ಸರ್, ನೀವು ಬೈಕ್ ಸ್ಟಾಪ್ ಮಾಡ್ತೀರಾ ಬರೋಕ್ಕಿಂತ ಮುಂಚೆ?
ನಾ ಬ ಗಾಡಿ ಕಾಣಿಸ್ತೆ ನನಗೆ, ಗಾಡಿ ಕಾಣಿಸ್ತಿ ಇನ್ನೇನು ಅಂತ ನಾನು ನಿಲ್ಲಿಸ್ಬಿಟ್ಟೆ, ಅವನು ಸ್ಲೋ ಮಾಡ್ತಾನೆ ಅಂತೇಳಿ.
ಅಂದ್ರೆ ನಿಮಗೆ ಎರಡು ಮಕ್ಕಳು ಕೆಳಗಿದಾವೆ.
ಹಾಂ, ಎರಡು ಮಕ್ಕಳು ಕೆಳಗಿದೆ, ಮುಂದೆ ಮುಂದೆ ಕುಂತ್ಕೊಂಡಿದ್ರು. ಅವ್ರು ಹೆಂಗೆ ಬಿದ್ರು ಗೊತ್ತಾಗಲಿಲ್ಲ ಸರ್ ನನಗೆ. ಪೂರ ನಿಂತ್ಕೊಂಡಿದ್ದಾನೆ, ಹೆಂಗೂ ನಿಲ್ಲಿಸ್ತಾ ಇಲ್ಲ ಅಂತೇಳಿ ಅವ್ನು ಹಂಗೆ ಮುಂದೆ ಮುಂದೆ ಮೂವ್ ಆಗಿಬಿಟ್ಟ. ನೋಡ್ತಾನೆ ಮಿರರಲ್ಲಿ, ಅವನು ಸೈಡ್ ಕಟ್ ಮಾಡೋದೆಲ್ಲ ಗೊತ್ತಾಗುತ್ತೆ, ಅವ್ನ ಸೈಡಲ್ಲಿ ಇದೆ ಗಾಡಿ.
ಹಾಂ ಹಾಂ.
ಆದರೂ ಅವ್ನು ಹಿಂಗೆ ಮುಂದೆ ಬಂದುಬಿಟ್ಟ. ಮುಂದೆ ಸ್ವಲ್ಪ ನಿಲ್ಲಿಸಿದ್ರೆ ಮಗಳು ಹೋಯ್ತಿತ್ತು ಸರ್. ಸರ್, ನನ್ನ ಹೆಸರು ನಾಗನಗೌಡ ಅಂತೇಳಿ.
ರಿಟರ್ನ್ ಕಂಪ್ಲೇಂಟ್ ಅಲ್ಲಿ ಕೊಟ್ರಿ, ಸ್ಟೇಷನ್ ಕೊಟ್ಟಿದ್ದಾರೆ.
ಅಲ್ಲಿ ಕೊಟ್ಟಿದ್ದೆ ಸರ್, ಸ್ಟೇಷನಲ್ಲಿ ಕೊಟ್ಟಿದ್ದೀವಿ.
ನಮಗಂತೂ ಗೊತ್ತಿಲ್ಲ, ನಾವು ಬರೆದ್ರೆ ನಾವು ಅಲ್ಲಿದ್ವಿ ಸುದ್ದಿ ಮತ್ತೆ ಅವ್ರು ಹಾಲು ತರಕ್ಕೆ ಹೋಯ್ದ್ರಂತ.
ಹಾಂ, ಮನೇಲಿದ್ರಿ ನೀವು?
ಇಲ್ಲರಿ, ನಾವು ಬ ಚಂದಾಪುರದಾಗ ಇರ್ತೀನಿ ರೀ.
ಓಕೆ ಓಕೆ ಓಕೆ
ನಮ್ಗೆ ಒಂಬತ್ತುವರೆ ಸುದ್ದಿ ಗೊತ್ತಾಯಿತು, ನಾವು ಬಂದ್ವಿ. ಎಂಟು ಹತ್ತಕ್ಕೆ ಆಯ್ತು ಅಂತ ನಮ್ಮ ಮಳೆದಾರ ಅಂದರು.
ಹಾಂ,
ಅವ್ರು ನಮ್ಮ ಮಳೆದಾರ ಅಂದದಕ್ಕೇ ಗೊತ್ತಾಗಿದ್ದು.
ಅಂದರೆ ನಿಮ್ಮ ಮೊಮ್ಮಗು, ಎರಡು ಮಕ್ಕಳು ನಿಮ್ಮ ನಿಮ್ಮ
ಹಾಂ, ಹೆಣ್ಣು ಮೊಮ್ಮಕ್ಕಳು, ಹೆಣ್ಣು ಹೆಣ್ಣು ಮೊಮ್ಮಕ್ಕಳು ಎರಡು ಎರಡು ಹೆಣ್ಣು ಮೊಮ್ಮಕ್ಳು ಆತವ್ರಿ. ಅಣ್ಣನ ಮಗಳ, ಇವ್ರ ಅಣ್ಣ ಕೊಟ್ಟಿವ್ರಿ, ಸ್ವಂತ ಅಣ್ಣನ ಮಗಳ, ಅಣ್ಣನ ಮಗಳ ಇವ್ರ ಅಣ್ಣ ಕೊಟ್ಟಿವ್ರಿ.
ಹಾಂ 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 ಅಣ್ಣ ಅಣ್ಣ ಓಕೆ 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 ಎಲ್ಲ ಮಕ್ಕಳು ಇವ್ರ ಮನೇಲೇ ಇದ್ವಾ ಈಗ?
ಈತ ಇವರು ಇಟ್ಕೊಂಡಿದ್ರು ಕರ್ಕೊಂಬಂದು. ಆ ಮಕ್ಕಳಾಗಿದ್ದಲ್ಲ, ಮಕ್ಕಳಾಗಲಾರ ಸಂಬಂಧ ಆ ಹುಡುಗಿನ ಇರಲ್ಲ ಅಂತೇಳಿ ಇಟ್ಕೊಂಬಂದಿದ್ದ.
ಹ್ಞೂ ಒಂದು ಇವ್ರ ಮಗು, ಇನ್ನೊಂದು ಅಣ್ಣನ ಮಗು.
ಈಗ ಭಾಳ ವರ್ಷಕ್ಕೆ ಮಕ್ಕಳಾಗಿತ್ತು ರೀ, ಹಂಗಾಗಿ ಇದಾಯ್ತು.
ಹಾಂ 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 ಆ ಮಗುನು ಇವರೇ ಸಾಕ್ತಿದ್ರು?
ಎಲ್ಲ ಅವರು ತೀವ್ರ ಸಾಕ್ತಾರೆ.
ಹಾಂ ಹಾಂ
ಹಿಂಗಾಗಿ ಇದಾಯ್ತು. ಇವ್ರು ಬೇಜಾರಾಗಿ ಆ ಹುಡುಗಿನ ಕರ್ಕೊಂಬಂದ್ರಿ. ಒಂದು ವರ್ಷ ದೀಡ್ ವರ್ಷ ಆಗನ ಇಲ್ಲಿ
ಹಾಂ ಹಾಂ ಅಂದರೆ ಜೊತೆಗೆ ಡೈಲಿ ಹೋಗ್ತಿದ್ರ ಹಿಂಗೆ ಹಾಲು ತರಕ್ಕೆ ಎಲ್ಲ ಓಡಾಡೋಕ್ಕೆ ಓಡ
ಜರ. ಮತ್ತು ಈಗ ಹೊರಗಡೆ ಮಕ್ಕಳಂದ್ಮೇಲೆ ಕರ್ಕೊಂಡು ಹೋಗ್ತಾರೆ, ಬರ್ತಾರೆ, ಆಡ್ತಾ ಇರ್ತಾರೆ, ಏನು ಮಾಡೋಕ್ಕಾಗಲ್ಲ ರೀ.
ಹಾಂ
ಮತ್ತೆ ಈಗ
ಓಕೆ.
ಇವತ್ತು ಟೈಮ್ ಸುಮಾರು ಐತ್ರಿ ಅವ್ರಿಗೆ.